ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ನಮ್ಮ ಕ್ವಾರ್ಟರ್ಸ್ ಹೋಮ್ ಟೂರ್ ಮಾಡ್ತಾಯಿದ್ದೀನಿ ನಮ್ಮ ಮನೆದು. ನೋಡಿ, ಇದು ಮೇನ್ ಡೋರು. ಹೀಗಿದೆ. ಇಲ್ಲೇ ಒಂದು ಪುಟಾಣಿ ರಂಗೋಲಿ ಹಾಕಿದ್ದೀನಿ. ಇವು ಅಪಾರ್ಟ್ಮೆಂಟ್ ಥರ ಇದ್ದಾವೆ ಮನೆಗಳು. ಒಂದು ಬಿಲ್ಡಿಂಗಲ್ಲಿ 12 ಮನೆ ಇದ್ದಾವೆ. ಒಂದೊಂದು ಫ್ಲೋರಿಗೆ 4 ಮನೆ ಇದ್ದಾವೆ. ನೋಡಿ, ಹೀಗೆ ಆ ಕಡೆ ಎರಡು ಇದ್ದಾವೆ, ಹಾಗೆ ಈ ಕಡೆ ಎರಡು, ಅಲ್ಲೊಂದಿದೆ, ಇಲ್ಲೊಂದಿದೆ. ಇದು ಬಂದು ನಮ್ಮ ಮನೆ. ನಮ್ಮ ಮನೆ ಮುಂದೆ ಈ ಥರ ಇದೆ ವ್ಯೂ. ಕೋಟೆನೂ ಕಾಣಿಸುತ್ತೆ, ತೋರಿಸ್ತೀನಿ ಒಳಗಡೆ. ಬನ್ನಿ, ಈಗ ಒಳಗೆ ಹೋಗೋಣ. ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಇವಾಗ ಒಳಗೆ ಬಂದರೆ ಇದು ಮೇನ್ ಡೋರ್. ಇದು ಮೇನ್ ಡೋರಿಂದ ಮೇಲೆ ಅಲ್ಲಿ ಧರ್ಮಸ್ಥಳದೊಂದು ಪೂಜೆಕಾಯಿ, ನಮ್ಮ ಮನೆ ದೇವ್ರದೊಂದು ಪೂಜೆಕಾಯಿ ಹಾಕಿದ್ದೀವಿ. ಹಾಗೆ ಮೇನ್ ಡೋರ್ ಪಕ್ಕ ಬಂದರೆ ಹೀಗೆ ಅಲ್ಲಿ TV unit ಮಾಡಿದ್ದೀವಿ. ಅಲ್ಲೇ ಕರೆಂಟ್ ಕನೆಕ್ಷನ್ ಇದೆ, ಹಾಗಾಗಿ ನಾವು TV unit ಅಲ್ಲಿ ಮಾಡ್ಕೊಂಡಿದ್ದೀವಿ. ಎಲ್ಲಿ ಬೇಕಾದರೂ ಮಾಡ್ಕೋಬೋದು, ನಮ್ಮ ಇಷ್ಟ. ಕರೆಂಟ್ ನಾವು ಬೇರೆ ಕಡೆ ಮಾಡ್ಕೊಂಡ್ರೆ ಈ ಕಡೆನಾದರೂ ಮಾಡ್ಕೋಬೋದು, ಈ ಕಡೆನಾದರೂ ಮಾಡ್ಕೋಬೋದು. ಹೀಗೆ ನಾವು ಅಲ್ಲೇ ಚೆನ್ನಾಗಿ ಅನಿಸ್ತು ನಮಗೆ, ಹಂಗಾಗಿ ಅಲ್ಲೇ ಹಾಕ್ಕೊಂಡಿದ್ದೀವಿ. ಅಲ್ಲಿ ಆ ಕಡೆ ಈ ಕಡೆ ನಾನು ಹೂವಿನ ಗಿಡದಿಂದ ಡೆಕೋರ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಎರಡು ಪುಟಾಣಿ ಆನೆಗಳು ಇಟ್ಟಿದ್ದೀನಿ. ನೋಡಿ, ಆನೆಗಳು ಹೇಗಿದೆ ಅಂತ. ಹಾಗೆ ಲಾಫಿಂಗ್ ಬುದ್ಧ ಸೆಂಟ್ರಿಗೆ. ಈ ಆನೆಗಳದ್ದು ವಿಶೇಷತೆ ಏನಂದರೆ, ಇದು ಕಾಯಿ ಚಿಪ್ಪು ಇರುತ್ತಲ್ಲ, ಕೊಬ್ಬರಿ ಚಿಪ್ಪು ಇರುತ್ತಲ್ಲ, ಅದರಿಂದ ಮಾಡಿರೋದು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದು ನಮ್ಮ ಮನೆಯವ್ರು ಗೋವಾಗೆ ಹೋದಾಗ ತಂದಿದ್ರು. ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ಅದು ಆ ಕೆಳಗಡೆ ಇರೋದು ಅದು ಅಷ್ಟೇ ವುಡ್ಡಿಂದು. ಸಕಲೇಶ್ಪುರಕ್ಕೆ ನಾವು ಟ್ರಿಪ್ ಹೋಗಿದ್ವಿ, ಆವಾಗ ತಗೊಂಡು ಬಂದಿದ್ವಿ. ಅದು ನೇಚರ್ ಫ್ರೆಂಡ್ಲಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬಂದರೆ ಗ್ರಾಸ್ ಹಾಕ್ಬಿಟ್ಟು ಕುದುರೆಗಳು ಇಟ್ಟಿದ್ದೀನಿ. ಈ ಕುದುರೆಗಳು ಅಷ್ಟೇ ಪೇಪರಿಂದ ಮಾಡಿರೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗೊತ್ತೇ ಆಗೋದಿಲ್ಲ. ಅದು ಮೈಸೂರಿಗೆ ಹೋದಾಗ ತಂದಿದ್ರು ನಮ್ಮ ಮನೆಯವರು. ನಮ್ಮ ಮನೆಯವರು ಎಲ್ಲಿಗಾದರೂ ಹೋಗಲಿ, ಡ್ಯೂಟಿಗೆ ಹೋದಾಗ ಏನಾದರೂ ಒಂದು ಸ್ಪೆಷಲಾಗಿ ತರ್ತಾರೆ, ಚೆನ್ನಾಗಿರುತ್ತೆ. ಅವರಿಗೂ ಇಷ್ಟ ಹೋಮ್ ಡೆಕೋರ್ ಐಟಮ್ಸು, ಏನಾದರೂ ಒಂದು ತರ್ತಾ ಇರ್ತಾರೆ. ನೋಡಿ, ಇಲ್ಲೇ ಸಿಸ್ಟಮ್ ಇದೆ. ಸಿಸ್ಟಮ್ ಮೇಲೆ ಒಂದು ಚಿಕ್ಕದ ಗಿಡ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಬಂದರೆ ನಮ್ಮದು ಅಕ್ವೇರಿಯಂ ಇದೆ. ಅಕ್ವೇರಿಯಂ ನೋಡಿ ಫ್ರೆಂಡ್ಸ್, ಇಲ್ಲಿ ಫಿಶ್ಶು ಆಟ ಆಡ್ತಾ ಇದ್ದಾವೆ. 4 ಫಿಶ್ ಇದ್ದಾವೆ. ಒಂದು ದೊಡ್ಡ ಫಿಶ್ ಇತ್ತು, ಅದು ಮೋಟ್ರ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಸತ್ತೋಗ್ಬಿಡ್ತು. ತುಂಬ ಚೆನ್ನಾಗಿತ್ತು ಅದು. ಈಗೆಲ್ಲಾದ್ರೂ ನಾವು ಹಿಂಗೆ ಹತ್ರ ಬಂದರೆ, ಹತ್ರ ಬಂದ್ಬಿಟ್ಟು ಆ ಅನ್ನೋದು, ಫುಡ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು. ನೋಡಿ, ಇದೆ ನಮ್ಮದು ಅಕ್ವೇರಿಯಮ್ಮು. ಈ ಕಡೆ ಬಂದರೆ ಇಲ್ಲಿ ಸೆಟಪ್ ಬಾಕ್ಸು, ಇದು ವೈಫೈ ಅದು. ಇಲ್ಲಿ ಚಿಕ್ಕ ಗಿಡಗಳಿಂದ ನಾನೇ ಹೋಮ್ ಡೆಕೋರ್ ಮಾಡ್ಕೊಂಡಿದ್ದೀನಿ. TV ಅಕ್ಕಪಕ್ಕ ಖಾಲಿ ಖಾಲಿ ಕಾಣಿಸುತ್ತೆ ಅಂತೇಳಿ. ಇದು ಬಂದು ನಮ್ಮ ಮದುವೆ ಫೋಟೋ, ನಾನು ನಮ್ಮ ಮನೆಯವರು.
ಅಲ್ಲಿ ಒಂದು ಮೂಲೆಯಲ್ಲಿ ಚಿಕ್ಕದು ಆನೆ ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಏನಂದರೆ ಗಾಳಿ ಬೆಳಕಿಗೆ ಏನು ಕೊರತೆ ಇಲ್ಲ. ತುಂಬ ದೊಡ್ಡ ಕಿಟಕಿ ಮಾಡಿದ್ದಾರೆ. ಇಲ್ಲಿ ಕರ್ಟನ್ ಇದೆಯಲ್ಲ ಅದೇ ಹಿಂದೆ ತುಂಬ ದೊಡ್ಡ ದೊಡ್ಡ ಕಿಟಕಿಗಳು ಮಾಡಿದ್ದಾರೆ. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಹಾಗೆ ಅಲ್ಲಿ ಒಂದು 3 ಸೀಟಿನ ಸೋಫಾ ಹಾಕಿದ್ದೀವಿ. ಇವನು ಬಂದು ನಮ್ಮ ನಾಗು, ನಮ್ಮ ಮನೆಯವರ ಅಕ್ಕನ ಮಗ, ನನಗೆ ಸ್ವಂತ ತಮ್ಮನ ಥರನೇ ತುಂಬ ಚೆನ್ನಾಗಿದ್ದ ನಮ್ಮ ಜೊತೆಗೆ. ಅವನು ಇವಾಗ ಗದಗದಲ್ಲಿ ಓದ್ತಾ ಇದ್ದಾನೆ. ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಟ್ಟಿದ್ದು ಸಹ ಅವನೇ. ನೋಡಿ, ಅದು ಬಂದು ಬಾಲ್ಕನಿ ಡೋರು, ತೋರಿಸ್ತೀನಿ ಲಾಸ್ಟಿಗೆ. ಹೀಗೆ ಬಂದರೆ ಇಲ್ಲೊಂದು ರೂಮ್ ಇದೆ. ಮತ್ತು ಈ ಕಡೆ ಹಿಂಗೆ ತಿರುಗಿದ್ರೆ ಇಲ್ಲಿ 2 ಸೀಟರ್ ಸೋಫಾ ಹಾಕಿದ್ದೀವಿ. ಹಾಗೆ ಬಂದರೆ ಅಲ್ಲಿ ಒಂದು ತಿರುಪತಿ ಫೋಟೋ ಹಾಕಿದ್ದೀವಿ. ಹಾಗೆ ಇಲ್ಲಿ ನಾನು, ನಮ್ಮ ಮನೆಯವರು, ನನ್ನ ಮಗ. ಇದು ನಮ್ಮ ಅಣ್ಣನ ಮದುವೆ ಫೋಟೋ. ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದರು, ಶಿಲ್ಪಕ್ಕ ಅಂತ ಹೇಳ್ಬಿಟ್ಟು. ನನ್ನ ಫೇವ್ರೆಟ್ ಗಿಫ್ಟ್ ಇದು, ನಮ್ಮ ಫ್ಯಾಮಿಲಿ ಗಿಫ್ಟ್. ನನ್ನ ಬರ್ತಡೇಗೆ ಗಿಫ್ಟ್ ಕೊಟ್ಟಿದ್ದರು. ಹಾಗೆ ಇಲ್ಲಿ ಬಂದರೆ ಇದು ನನ್ನ ಫೇವ್ರೆಟ್ ಪುಟಾಣಿ ಕೀ ಬಂಚಿದು ಗೊಂಬೆ, ಚೆನ್ನಾಗಿದೆ ಅಲ್ವಾ ಕ್ಯೂಟಾಗಿ. ಹಾಗೆ ಇದು ನನ್ನ ಮಗ, ಇದು 9 ತಿಂಗಳಲ್ಲಿದ್ದ ನನ್ನ ಮಗ, ಅವಾಗ ಫೋಟೋ ತೆಗ್ಸಿದ್ವಿ ಅದು ಇದು. ಹಾಗೆ ಇಲ್ಲೊಂದು ಇದೇನಂತಾರೆ ವಾಲ್ ಫೋಟೋಸ್ ಹಾಕಿದ್ದೀನಿ, ಖಾಲಿ ಖಾಲಿ ಕಾಣಿಸ್ಬಾರ್ದು ಅಂತ ಸಿಂಪಲಾಗಿ ಹೀಗಿದೆ ನೋಡಿ. ಮತ್ತು ಇಲ್ಲಿ ಒಂದು ಗಡಿಯಾರ ಇದೆ. ಅಲ್ಲಿ ಮೇಲೆ ಬ್ಲೆಸ್ this home ಅನ್ನೋದೊಂದು ನೇಮ್ ಪ್ಲೇಟ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಒಂದು ಸನ್ಫ್ಲವರ್ ಥರ ಒಂದು ಮಿರರ್ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಟೋಟಲ್ ಹಾಲು ಇಂದು ವ್ಯೂ ಇದು ಈ ಥರ ಇದೆ. ಹೀಗೆ ಬಂದರೆ ಮತ್ತೆ ಈ ಕಡೆ ಇಲ್ಲಿ ಒಂದು ಕೀ ಹಾಕೊಳ್ಳೋಕ್ಕೆ ಅಂತೇಳಿ ಒಂದು ಇದನ್ನ ಹಾಕಿದ್ದೀನಿ. ಅಲ್ಲಿ ಒಂದು ಗಣಪತಿ, ಇಲ್ಲಿ ಒಂದು ಕರೆಂಟಿಂದು ಸ್ಟ್ಯಾಂಡ್ ಇದೆ. ಹಾಗೆ ಇಲ್ಲೂ ಒಂದೆರಡು ಓಮ್ ಏನಂತಾರೆ ವಾಲ್ ಪ್ಲೇಟ್ ಹಾಕೊಂಡಿದ್ದೀನಿ. ಹಾಗೆ ಹಿಂಗೆ ಬಂದರೆ ಇದು ಕಿಚನ್. ಇದು ನೋಡಿ ಹೀಗಿದೆ ಕಿಚನ್ನು. ಬನ್ನಿ ಹೋಗೋಣ ಕಿಚನ್ ಒಳಗೆ. ಕಿಚನ್ನಿಗೆ ಬರ್ತಾನೆ ಅಲ್ಲಿ ಒಂದು ಕಿಟಕಿ ಕೊಟ್ಟಿದ್ದಾರೆ. ಕಿಟಕಿನೂ ತುಂಬ ದೊಡ್ಡದಾಗಿದೆ. ನಾನು ಹೇಳ್ದಂಗೆ ಗಾಳಿ ಬೆಳಕಿಗೆ ಮಾತ್ರ ಕೊರತೆ ಇಲ್ಲ, ಕ್ವಾರ್ಟರ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಂದರೆ ಇದು ಬಂದು ಕಿಚನ್ ಡೋರು. ಇಲ್ಲೇ ನಾವು ಅಕ್ವೇರಿಯಂ ಹಾಕ್ಸಿದ್ದೀವಿ ಸಿಂಕಿನಲ್ಲಿಗೆ. ಇಲ್ಲಿ ಬಂದರೆ ಸಿಂಕು. ಹಾಗೆ ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಚಿಕ್ಕದಿತ್ತು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮನಿ ಪ್ಲ್ಯಾಂಟು. ಇಲ್ಲಿ ಒಂದು ಗಣೇಶನ ಅಂಟಿಸಿದ್ದೀನಿ.
ಹಾಗೆ ಇಲ್ಲಿ ಗ್ಯಾಸ್ ಹರ್ಸೋ ಬಟ್ಟೆ ಒಣಹಾಕಿದ್ದೀನಿ. ಆ ಕಡೆ ಪಕ್ಕದ ಮನೆ ಕಿಟಕಿನೂ ಕಾಣಿಸುತ್ತೆ ನೋಡಿ. ಪಕ್ಕದ ಮನೆ ಫ್ರೆಂಡ್ಸು ನಾನು ಮಾತಾಡ್ಕೊಂಡು ಅಡುಗೆ ಮಾಡ್ಬೋದು, ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ದಾರೆ ಇಲ್ಲಿ. ಹಾಗೆ ಈ ಕಡೆ ಬಂದರೆ ಇದು ಒಂದೇ ಗ್ಯಾಸ್ ಶೆಲ್ಫ್ ಮಾಡಿರೋದು ಇಲ್ಲಿ. ಸ್ಟ್ರೈಟಾಗಿ ಒಂದು ಮಾಡಿದ್ದಾರೆ, ವಿತ್ ಕಬೋರ್ಡ್ಸ್ ಕೊಟ್ಟಿದ್ದಾರೆ. ತೋರಿಸ್ತೀನಿ ಕಬೋರ್ಡ್ಸಲ್ಲಿ. ಇಲ್ಲೇನು ನಾನು ಜಾಸ್ತಿ ಇಟ್ಟಿಲ್ಲ ಕಬೋರ್ಡ್ಸಲ್ಲಿ, ಒಂದು ಎಣ್ಣೆ ಕ್ಯಾನ್ ಇಟ್ಟಿದ್ದೀನಿ ಅಷ್ಟೇ. ಮತ್ತು ಹಾಗೆ ಇಲ್ಲಿ ಬಂದರೆ ಇಲ್ಲಿ ಗ್ಯಾಸ್ ಸ್ಟವ್ ನೋಡಿ ಹೀಗಿದೆ. ಇಲ್ಲಿ ಕೆಳಗಡೆ ಬಂದರೆ ಕಬೋರ್ಡ್ಸಲ್ಲಿ ಇಲ್ಲಿ ಗ್ಯಾಸ್ ಸಿಲಿಂಡರ್ ಇಡಕ್ಕೆ ಮಾಡಿದರೆ ನಾನಿದು ಗ್ಯಾಸು ಕಾಯಿ ತುರಿಯೋ ಮಣೆ ಅದು ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಹೀಗೆ ಬಂದರೆ ಇಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಶೆಲ್ಫು ಜಾಸ್ತಿ ಇಲ್ಲ, ಹಂಗಾಗಿ ನಾನು ಇಲ್ಲಿ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಇಟ್ಕೊಂಡು ಅವಶ್ಯಕತೆ ಇರೋಂಥ ವಸ್ತುಗಳು ಮಾತ್ರ ಇಟ್ಕೊಂಡಿದ್ದೀನಿ, ಇನ್ನು ಬೇಡದೇ ಇರೋಂಥವನ್ನೆಲ್ಲ ಮೇಲಿಟ್ಟಿದ್ದೀನಿ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇದು ತಟ್ಟೆ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ಇಲ್ಲಿ. ಅಲ್ಲೇ ಮೇಲೆ ಎಲ್ಲ ಕಿಚನ್ ಗ್ರಾಸರೀಸು ಬೇಕಾಗಿರೋಂಥವೆಲ್ಲ ಐಟಮ್ಸು ಇಲ್ಲಿ ಇಟ್ಕೊಂಡಿದ್ದೀನಿ. ಬೇಡದೇ ಜಾಸ್ತಿ ರೇರಾಗಿ ಯೂಸ್ ಮಾಡೋಂಥವೆಲ್ಲ ನಾನು ಏನು ಮಾಡಿದ್ದೀನಿ, ಇಲ್ಲಿ ಸಜ್ಜೆ ಕೊಟ್ಟಿದ್ದಾರೆ ಮೇಲೆ, ಅಲ್ಲಿ ಸಜ್ಜೆ ಮೇಲೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಬಂದರೆ ಫ್ರಿಜ್ ಇಟ್ಟಿದ್ದೀನಿ. ಅಡುಗೆ ಮನೇಲೇ ಫ್ರಿಜ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಿದ್ರೂ ನನಗೆ ಹಾಲಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಅನ್ಸಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಕಿಚನಲ್ಲೇ ಇಟ್ಕೊಂಡಿದ್ದೀನಿ. ಅದು ಅಡುಗೆ ಮನೇಲಿರೋ ಐಟಮ್ಸ್ ಎಲ್ಲ ಅಡುಗೆ ಮನೇಲಿದ್ರೇ ಚೆನ್ನಾಗಲ್ವಾ, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಇಕ್ಕಟ್ಟಾದರೂ ಪರವಾಗಿಲ್ಲ ಅಂತೇಳಿ ನಾನು ಇಲ್ಲಿ ಅಡುಗೆ ಮನೇಲಿ ಈ ಫ್ರಿಜ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಇಲ್ಲೂ ಸ್ವಲ್ಪ ನನ್ನ ಮಗನ ಸಿರಪ್ ಅವು ಇಟ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಇದು ಸಾರಿ ಇದು ದೋಸೆ ತವ ಅವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಸ್ಪೂನ್ ಅವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲೂ ಬಾಣಲಿಗಳು, ತುರಿಯ ಮಣೆ, ಪಡ್ಡು ಹಂಚು, ದೋಸೆ ಹಂಚು ಅವೆಲ್ಲ ಇಲ್ಲೂ ಸ್ವಲ್ಪ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಉಪ್ಪು, ದಪ್ಪ ಉಪ್ಪು, ಸಣ್ಣ ಉಪ್ಪು, ಸಾಂಬಾರು ಪುಡಿ, ಹುಣಸೆಹಣ್ಣು ಮತ್ತು ಇವೆಲ್ಲ ಸ್ಪೈಸಸ್ ಬಾಕ್ಸು ನೋಡಿ. ನನಗೆ ಜಾಗ ಸೇವ್ ಆಗುತ್ತೆ ಇದು ತಗೊಂಡಿರೋದ್ರಿಂದ. 16 ಬಾಕ್ಸ್ ಬರುತ್ತೆ ಇದು, 16 ಐಟಮ್ಸ್ ಇಟ್ಕೋಬೋದು. ನೋಡಿ ಜಾಗ ಎಷ್ಟು ಸೇವ್ ಆಗುತ್ತೆ, ಒಂದೇ ಜಾಗದಲ್ಲಿ ಎಲ್ಲ ಐಟಮ್ಸು ಇಟ್ಕೋಬೋದು ಅಲ್ವಾ. ತುಂಬ ಅಂದರೆ ತುಂಬ ಯೂಸ್ಫುಲ್ ಅದು. ಶೆಲ್ಫು ಜಾಸ್ತಿ ಇಲ್ವಲ್ಲ, ಹಂಗಾಗಿ ನನಗೆ ಅದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಐಟಮ್ಸು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಬಾಕ್ಸಿಗೆ ಹಾಕ್ಬಿಟ್ಟು ಆನ್ಲೈನಲ್ಲಿ ಸ್ಟ್ಯಾಂಡ್ಸ್ ತರಿಸ್ಬಿಟ್ಟು ಅದರಲ್ಲಿ ಇಟ್ಕೊಂಡಿದ್ದೀನಿ.
ಬೇಸಿಕ್ಕು ನನಗೆ ಅರ್ಜೆಂಟಾಗಿ ಅಡುಗೆ ಮಾಡಬೇಕಾದ್ರೆ ಏನು ಬೇಕಾಗುತ್ತೆ ಅಂಥವು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲಾಗಿ ಇಟ್ಕೊಂಡಿದ್ದೀನಿ. ನಾನು, ನನ್ನ ಮಗ, ನಮ್ಮ ಮನೆಯವರು ಮೂರೇ ಜನ ನಾವು ಮನೇಲಿ ಇರೋದು. ಹಾಗಾಗಿ ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಇಟ್ಕೊಂಡಿದ್ದೀನಿ. ನೋಡಿ ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ನಾನು ಹೇಗೆ ಇಟ್ಕೊಂಡಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ನೋಡಿ ಹೇಗಿದೆ. ಹಾಲು ಕಾಯಿಸಿಟ್ಟಿದ್ದೀನಿ, ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಇಟ್ಟಿಲ್ಲ. ಹಾಗೆ ಇಲ್ಲಿ ಗ್ಯಾಸ್ ಸ್ಟವ್ ಇದೆ. ಮತ್ತು ಕಬೋರ್ಡ್ಸ್ ತೋರಿಸ್ತೀನಿ ಯಾವ ಥರ ಮಾಡಿದ್ರೆ. ಪೊಲೀಸ್ ಕ್ವಾರ್ಟರ್ಸ್ ಅಂತ ಅಂದರೆ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲರಿಗೂ ಇರುತ್ತೆ. ಅದೇ ರೀತಿ ನನಗೂ ಇತ್ತು ಕ್ಯೂರಿಯಾಸಿಟಿ, ಪೊಲೀಸ್ ಕ್ವಾರ್ಟರ್ಸ್ ಹೆಂಗಿರ್ತವೋ ಏನೋ ಅಂತ ಮದುವೆ ಆದಾಗೆಲ್ಲ. ಬಟ್ ಚೆನ್ನಾಗಿ ಮಾಡಿರ್ತಾರೆ ಎಲ್ಲ, ಒಂದು ಬೇಸಿಕ್ ಅನುಕೂಲ ಏನೇನು ಬೇಕೋ ಅದೆಲ್ಲ ಮಾಡಿರ್ತಾರೆ. ನೋಡಿ ಇಲ್ಲಿ ಕಬೋರ್ಡ್ಸ್ ಮಾಡಿದ್ದಾರೆ. ನಾನು ಇದರಲ್ಲಿ ಸ್ಪೂನ್ಗಳು, ಇಲ್ಲಿ ಗ್ಯಾಸ್ ಒರ್ಸೋ ಬಟ್ಟೆಗಳು ಅವೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಥರ ಮಾಡಿದ್ದಾರೆ. ಮತ್ತು ಇಲ್ಲಿ ಬಂದರೆ ಇಲ್ಲಿ ಈ ಥರ ಇರುತ್ತೆ ಕೆಳಗಡೆ ಸ್ಟೆಪ್ ಇದು. ಮತ್ತು ಇಲ್ಲಿ ಬಂದರೆ ಇನ್ನೊಂದು ಸ್ಟೆಪ್ ಇದೆ. ಇಲ್ಲಿ ನಾನು ಚಪಾತಿ ಉದ್ದ ಮಣೆಗಳು, ಇನ್ನೊಂದು 2-3 ತಟ್ಟೆ ಅವೆಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಹಾಗೆ ಇಲ್ಲಿ ಬಂದರೆ ಇಲ್ಲಿ 2 ಸ್ಟೆಪ್ ಕೊಟ್ಟಿದ್ದಾರೆ. ನಾನು ಇಲ್ಲಿ ಪಾತ್ರೆಗಳು ಮತ್ತು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಅವು ಇಲ್ಲಿ ಇಟ್ಟಿದ್ದೀನಿ. ನೋಡಿ ಹೀಗಿದೆ ಟೋಟಲ್ ನಮ್ಮ ಕಿಚನ್ ಟೂರು. ಲಾಸ್ಟಿಗೆ ಈ ಥರ ಇದೆ ನೋಡಿ, ಈ ಥರ ಇದೆ. ಸಜ್ಜ ಕೊಟ್ಟಿರೋದ್ರಿಂದ ಚೆನ್ನಾಗಿ ಯೂಸ್ ಆಗುತ್ತೆ. ಇಲ್ಲಿ ಶೆಲ್ಫಿನ ಅಭಾವ ಇರೋದ್ರಿಂದ ಸಜ್ಜ ಮೇಲೆ ನಾವು ಇಟ್ಕೋಬೋದು ಜಾಸ್ತಿ ಯೂಸ್ ಮಾಡದೇ ಇರೋಂಥ ಸಾಮಾನುಗಳನ್ನ. ನಾನು ಇಲ್ಲಿ ಎಷ್ಟು ಜಾಗ ಇದೆ ಅಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲೊಂದು ಟೇಬಲ್ ಇರೋದ್ರಿಂದ ನಾನು ಈ ಟೇಬಲ್ ಮೇಲೂ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ತಟ್ಟೆ ಸ್ಟ್ಯಾಂಡು ಹಂಗಾಗಿ ದೊಡ್ಡದು ತಗೊಂಡಿದ್ದೀನಿ, ಅದ್ರ ಮೇಲೂ ಇಟ್ಕೊಂಡಿದ್ದೀನಿ. ಮತ್ತು ಈಗ ಬಂದರೆ ಮತ್ತು ಇದು ಹಾಲು. ಈಗ ಅಡುಗೆ ಮನೆಯಿಂದ ನಾವು ಈ ಕಡೆ ರೈಟಿಗೆ ತಿರ್ಕೊಂಡ್ರೆ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಇಲ್ಲಿ ಬೆಡ್ರೂಮ್ ಒಳಗೆ ಬಂದರೆ ಹೀಗೆ ಇಲ್ಲೊಂದು ಮಂಚ ಹಾಕ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಲೆಫ್ಟಿಗೆ ಟರ್ನ್ ಆದರೆ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ನಾವೇ ಮಾಡಿಸ್ಕೊಂಡಿದ್ದೀವಿ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಒಂದು ಮಾಡಿಲ್ಲ ಅವರು ಗೌರ್ಮೆಂಟ್ನವರು. ಹಂಗಾಗಿ ನಾವು ಏನು ಮಾಡಿದ್ದೀವಿ, ನಾವು ನೀರಿನ ಅನುಕೂಲ ಇಲ್ಲೇ ಬತ್ಲ ಮನೆ ಒಳಗೆ ಹೋಗಲ್ಲ ಅದು ವಾಷಿಂಗ್ ಮಿಷಿನ್ನು. ಹಂಗಾಗಿ ಏನು ಮಾಡಿದ್ದೀವಿ, ನಾವು ಇಲ್ಲೇ ಬೆಡ್ರೂಮಲ್ಲೇ ವಾಷಿಂಗ್ ಮಿಷಿನ್ ಪಾಯಿಂಟ್ ನಾವೇ ಮಾಡಿಸ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲೇ ಒಂದು ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ, ವೆಸ್ಟರ್ನ್ ಟಾಯ್ಲೆಟ್ ಮಾಡಿದ್ದಾರೆ. ಇಲ್ಲೇ ನಾವು ಗ್ಯಾಸ್ ಗೀಸರು ಸಹ ಹಾಕ್ಕೊಂಡಿದ್ದೀವಿ.
ನೋಡಿ ಹೀಗಿದೆ. ಇದು ಒಂದು ಅಟ್ಯಾಚ್ ಬಾತ್ರೂಮ್ ಇದು. ಇಲ್ಲಿ ಒಂದು ಚಿಕ್ಕ ಡ್ರಮ್ ಇಟ್ಕೊಂಡಿದ್ದೀನಿ. ನೀರು ಯಾವಾಗಲೂ ತುಂಬಿಸಿರ್ಬೇಕು. ಇಲ್ಲಿ ಮೂರು ಮೂರು ಮನೆಗೆ ಒಂದೊಂದು ಸಿಂಟೆಕ್ಸ್ ಮಾಡಿರೋದ್ರಿಂದ ಯಾವಾಗ ನೀರು ಖಾಲಿ ಆಗುತ್ತೆ ಅಂತ ಹೇಳಕ್ ಬರಲ್ಲ. ನೀರು ಯಾವಾಗಲೂ 24x7 ಬರುತ್ತೆ, ಬಟ್ ಯಾವಾಗ ಖಾಲಿ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಕರೆಂಟ್ ಹೋದರೆ ನೀರು ಬಿಡಲ್ಲ. ಹಂಗಾಗಿ ನೋಡಿ ಇದು ಬಂದು ಅಟ್ಯಾಚ್ ಬಾತ್ರೂಮ್ ಆಯಿತು. ಇಲ್ಲಿ ಬಂದರೆ ಇಲ್ಲಿ ಮೇಲ್ಗಡೆ ಮನೆ ಆಗಿರೋದ್ರಿಂದ ತುಂಬ ಸೆಕೆ ಆಗುತ್ತೆ, ಹಂಗಾಗಿ ನಾವೇ ಎಸಿನೂ ಹಾಕ್ಸ್ಕೊಂಡಿದ್ದೀವಿ. ಅಲ್ಲಿ ಎಸಿ ಫಿಕ್ಸ್ ಮಾಡಿದ್ದಾರೆ. ಇಲ್ಲೂ ಒಂದು ದೊಡ್ಡದಾಗಿ ಕಿಟಕಿ ಕೊಟ್ಟಿದ್ದಾರೆ. ಗಾಳಿ ಬೆಳಕಿಗಂತೂ ಕೊರತೆನೇ ಇಲ್ಲ, ತುಂಬ ಚೆನ್ನಾಗಿದೆ. ಇಲ್ಲೊಂದು ದೇವ್ರ ಫೋಟೋ ಹಾಕೊಂಡಿದ್ದೀವಿ, ಮಲಗಿದಾಗ ಎದ್ದ ತಕ್ಷಣ ನೋಡ್ಬೋದು ಅಂತೇಳಿ. ಹೀಗೆ ಫ್ಯಾನ್ ಎಲ್ಲ ಅವರೇ ಫಿಕ್ಸ್ ಮಾಡಿರ್ತಾರೆ, ಇವು ಗೌರ್ಮೆಂಟಿನ ಫ್ಯಾನ್ಗಳು. ನಾವು ರಿಪೇರಿ ಬಂದರೆ ನಾವೇ ಹಾಕ್ಕೋಬೇಕು. ನೋಡಿ ಇಲ್ಲಿ ಹೀಗಿದೆ ಹೊರಗಿಂದ ವ್ಯೂ. ಎಲ್ಲ ಗಾಡಿಗಳೆಲ್ಲ ನಿಂತಿದ್ದಾವೆ. ನಾವೇ ಈ ಸೊಳ್ಳೆ ಪರದೆ ಹಾಕೊಂಡಿದ್ದೀವಿ. ಮತ್ತು ಇಲ್ಲಿ ಕಬೋರ್ಡ್ಗಳು ಕೊಟ್ಟಿದ್ದಾರೆ, ಅದೊಂದು ಬೆನಿಫಿಟ್, ಚೆನ್ನಾಗಿದೆ ಕಬೋರ್ಡ್ಸು. ಮತ್ತು ಇಲ್ಲೂ ಸಜ್ಜ ಕೊಟ್ಟಿದ್ದಾರೆ, ನಾವು ಯೂಸ್ ಮಾಡದೇ ಇರೋ ಸಾಮಾನುಗಳೆಲ್ಲ ನಾವು ಇಲ್ಲಿ ಹಾಕೊಂಡಿದ್ದೀವಿ. ಇಲ್ಲಿ ಕಬೋರ್ಡ್ ಪಕ್ಕದಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ಲು ಸಹ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನೋಡಿ ಇವಾಗ ಈ ಥರ ಇದೆ ನಮ್ಮದು ಬೆಡ್ರೂಮು. ಹಾಗೆ ಮಾಸ್ಟರ್ ಬೆಡ್ರೂಮಿಂದ ನಾವು ಬಂದರೆ ಈ ಕಡೆ ಹಂಗೆ ಸ್ಟ್ರೈಟ್ ಬಂದರೆ ನೋಡಿ ಇಲ್ಲಿ ಈ ಥರ ಜಾಗ ಕೊಟ್ಟಿದ್ದಾರೆ. ಇಲ್ಲಿ ಸಿಂಕ್ ಕೊಟ್ಟಿದ್ದಾರೆ, ವಾಶ್ ಬೇಷನ್ ಕೊಟ್ಟಿದ್ದಾರೆ. ನಾನು ಈ ಜಾಗ ಅಡುಗೆ ಮನೇಲಿ ಜಾಗ ಸಾಲದಾಗಿರೋದ್ರಿಂದ ಇಲ್ಲಿ ಒಂದು ರ್ಯಾಕ್ ಇಟ್ಕೊಂಡ್ಬಿಟ್ಟು ಇಲ್ಲೂ ಕಿಚನ್ ಗ್ರಾಸರೀಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟು, ನುಚ್ಚು, ಅವಲಕ್ಕಿ, ನೋಡಿ ಕಾಳು ಬೇಳೆ, ರೇಷನ್ಗಳು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಸೊಸೈಟಿ ಅಕ್ಕಿ, ಸೋನಾ ಮಸೂರಿ ಅಕ್ಕಿ, ಮತ್ತು ದಿನಸಿ ರೇಷನ್ ತಂದಿರ್ತೀವಲ್ಲ ಅದೆಲ್ಲ ಮಿಕ್ಕಿದ್ದೆಲ್ಲ ಈ ಬಾಕ್ಸ್ಗಳಿಗೆ ಹಾಕಿಟ್ಕೊಂಡಿದ್ದೀನಿ. ಜಾಗ ಕಡಿಮೆ ಇರೋದ್ರಿಂದ ನಾನು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲೊಂದು ವಾಶ್ ಬೇಷನ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲೊಂದು ಕಾಮನ್ ಟಾಯ್ಲೆಟ್ ಕೊಟ್ಟಿದ್ದಾರೆ, ಅದು ತೋರಿಸ್ತೀನಿ. ನೋಡಿ ಇಲ್ಲಿ ಹೀಗಿದೆ. ಇಲ್ಲಿ ಒಂದು ದೊಡ್ಡದಾಗಿ ಕಿಟಕಿ ಕೊಟ್ಟಿದ್ದಾರೆ, ಇಲ್ಲೂ ಎರಡು ನಲ್ಲಿ ಹಾಕಿದ್ದಾರೆ. ಮತ್ತು ಇಲ್ಲಿ ಏನಾದರೂ ಇಟ್ಕೊಳ್ಳೋಕ್ಕೆ ಅಂತೇಳಿ ಒಂದು ಸ್ಟ್ಯಾಂಡ್ ಥರ ಮಾಡಿದ್ದಾರೆ, ಹೀಗಿದೆ. ಹಾಗೆ ಹಿಂಗೆ ಬಂದರೆ ಮತ್ತೆ ಈ ಕಡೆ ಹಾಲು ನೋಡಿ, ಅಡುಗೆ ಮನೆಯಿಂದ ಹಾಲು ಈ ರೀತಿ ಕಾಣುತ್ತೆ.
ಎರಡು ಬೆಡ್ರೂಮಿಗೆ ಹಾಲಿಗೆ ಫ್ಯಾನ್ ಬಂದು ಅವರೇ ಹಾಕಿರ್ತಾರೆ ಗೌರ್ಮೆಂಟ್ನವರು. ನಮ್ಮದು ನಡ್ಮನೆದು ಫ್ಯಾನ್ ಕೆಟ್ಟೋಗಿತ್ತು, ಹಂಗಾಗಿ ನಾವೇ ಹಾಕ್ಸ್ಕೊಂಡಿದ್ದೀವಿ ಫ್ಯಾನು, ರಿಮೋಟ್ ಫ್ಯಾನ್ ಹಾಕ್ಸ್ಕೊಂಡಿದ್ದೀವಿ. ಬನ್ನಿ ಇವಾಗ ಇನ್ನೊಂದು ರೂಮಿಗೆ ಹೋಗೋಣ. ಈಗ ಮಾಸ್ಟರ್ ಬೆಡ್ರೂಮ್ ನೋಡಿದ್ರಿ. ಇಲ್ಲಿ ಬಂದು TV remote, ಚಿಕ್ಕದೊಂದು ಟಿಫೈನು ಇಟ್ಟಿದ್ದೀನಿ. ನಮ್ಮದು ದೊಡ್ಡ ಟಿಫೈ ಇದೆ, ಗ್ಲಾಸ್ ಟಿಫೈ. ನಾನು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ರೂಮಲ್ಲಿ ಇಟ್ಟಿದ್ದೆ, ಅದು ನನ್ನ ಕೈಲಿ ಎತ್ತಕ್ಕಾಗಲ್ಲ, ಹಂಗಾಗಿ ಚಿಕ್ಕ ಟಿಫೈ ಇಟ್ಟಿದ್ದೀನಿ. ಇದು ಬಂದು ನಮ್ಮದು ಫ್ಯಾನಿನ ರಿಮೋಟ್ ನೋಡಿ ಹೇಗಿದೆ, ಪುಟಾಣಿ ರಿಮೋಟ್. ಇವಾಗೆಲ್ಲ ಏನೇನು ಟೆಕ್ನಾಲಜಿ ಬಂದಿದೆ ಅಲ್ವಾ, ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ರಿಮೋಟು ಫ್ಯಾನಿಗೂ ಬರ್ತವೆ ಅಂತ. ನಮ್ಮ ಮನೇಲಿ ತರಿಸಿದ ಮೇಲೆ ನಂಗೆ ಗೊತ್ತಾಗಿದ್ದು. ಹಾಗೆ ಇಲ್ಲಿ ಬಂದರೆ ನಮ್ಮದು ಇನ್ನೊಂದು ಬೆಡ್ರೂಮು. ಇದು 2 BHK homes ಇವು. ಹಂಗೆ ಇನ್ನೊಂದು ಬೆಡ್ರೂಮಲ್ಲಿ ಬಂದು ಇಲ್ಲಿ ಒಂದು ಮಂಚ ಹಾಕಿದ್ವಿ, ಸಿಂಗಲ್ ಕಾಟು. ಇಲ್ಲಿ ನಮ್ಮ ಹುಡುಗರು ಯಾರಾದರೂ ಬಂದಾಗ ಮಲ್ಕೊಂತಾರೆ, ಗೆಸ್ಟ್ ಬಂದಾಗ ಅಷ್ಟೇ ಈ ರೂಮಲ್ಲಿ ಮಲ್ಕೊಳೋದು, ಹಾಗಾಗಿ ನಾವೇನು ಯೂಸ್ ಮಾಡಲ್ಲ. ಇಲ್ಲೂ ಕಿಟಕಿ, ಎರಡು ಕಿಟಕಿ ಕೊಟ್ಟಿದ್ದಾರೆ, ಗಾಳಿ ಬೆಳಕಿಗೆ ಕೊರತೆನೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಕಿಟಕಿ ಇದೆ, ಇಲ್ಲಿ ನಾವು ಏರ್ ಕೂಲರ್ ಇಟ್ಟಿದ್ದೀವಿ. ಆ ಕಡೆ ಫ್ಯಾನು ಮತ್ತು AC ಹಾಕ್ಸ್ಕೊಂಡಿದ್ದೀವಿ ನಮ್ಮ ಮಾಸ್ಟರ್ ಬೆಡ್ರೂಮಿಗೆ. ಹಾಗೆ ಇಲ್ಲಿ ಬಂದು ಯಾರಾದರೂ ಗೆಸ್ಟ್ ಬಂದಾಗ ಮಲ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇಲ್ಲಿ ಏರ್ ಕೂಲರ್ ಇಟ್ಟಿದ್ದೀವಿ. ಇಲ್ಲೂ ಫ್ಯಾನ್ ಹಾಕಿದ್ದಾರೆ ಅವರು ನೋಡಿ. ಇದು ಗ್ಲಾಸ್ ಟಿಫೈ ಹಾಲಲ್ಲಿ ಇಡೋದು, ನನ್ನ ಕೈಲಿ ಎತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಬಿಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿದ್ದೆ. ಇಲ್ಲಿ ಬಂದರೆ ದೇವ್ರ ಮನೆ. ಇಲ್ಲಿ ಎಲ್ಲ ಫೆಸಿಲಿಟಿ ಮಾಡಿರ್ತಾರೆ, ಬಟ್ ದೇವ್ರ ಮನೆ ಒಂದು ಮಾಡಿರಲ್ಲ. ದೇವ್ರ ಮನೆ ನಾವೇನು ಮಾಡಬೇಕು, ಈ ಥರ ಸ್ಟ್ಯಾಂಡಲ್ಲಿ ಮಾಡ್ಕೊಂಡು ಮಾಡ್ಕೋಬೇಕು. ಹಾಗಾಗಿ ನಾವು ಒಂದು ಸ್ಟ್ಯಾಂಡು ಇಟ್ಟು ದೇವ್ರ ಮನೆ ಮಾಡ್ಕೊಂಡಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ನಾವು ನೆನ್ನೆ ವರಮಹಾಲಕ್ಷ್ಮಿ ಆಗಿದೆಯಲ್ಲ, ಹಾಗಾಗಿ ದೀಪಗಳೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಅವೆಲ್ಲ ತೊಳೆದು ಎತ್ತಿಡಬೇಕು ನೋಡಿ. ಇಲ್ಲಿ ಮೇಲೆ ಮಂಜುನಾಥ ಸ್ವಾಮಿದು ಗಿಫ್ಟೆಡ್ ಫೋಟೋಸ್ ಇದ್ವು, ಹಂಗಾಗಿ ಇಲ್ಲೇ ಇಟ್ಟಿದ್ದೀನಿ. ಮತ್ತೆ ಮಳೆ ಹೊಡೆದು ಹಾಕ್ಬೇಕು ಅವನ್ನ. ಹಾಗೆ ಬಂದರೆ ಇಲ್ಲಿ ಇನ್ನೊಂದು ಕಿಟಕಿ ಇದೆ ನೋಡಿ ಈ ಕಡೆ. ಎಲ್ಲ ಸ್ಲೈಡ್ ಕಿಟಕಿಗಳು ನೋಡಿ. ಕಿಟಕಿ ತೆಗೆದು ತೋರಿಸ್ತೀನಿ ನೋಡಿ, ಹೀಗಿದೆ. ಎಷ್ಟು ಬೆಳಕಿದೆ ನೋಡಿ. ಕಿಟಕಿ ತೆಗೆದ್ರೆ ಫುಲ್ಲು ಬೆಳಕು. ಹಂಗಾಗಿ ಯಾವಾಗಲೂ ಕರ್ಟನ್ಸ್ ಹಾಕಿರ್ಬೇಕು, ಹೊರಗಿದೀವೇನೋ ಅನ್ನಂಗೆ ಅನಿಸ್ತಾ ಇರುತ್ತೆ ಕಿಟಕಿ ತೆಗೆದ್ಬಿಟ್ರೆ. ನೋಡಿ ಹೊರಗಿಂದ ಹೊರಗಡೆ ವ್ಯೂ ನೋಡಿ ಹೆಂಗಿದೆ ಅಂತ. ನಾವು ಕಾರ್ನೂ ಸಹ ಇಲ್ಲೇ ಹಿಂದೆನೇ ನಿಲ್ಲಿಸ್ತೀವಿ, ನಮ್ಮದು ಮನೆ ಹಿಂದೆಗಡೆ. ಚೆನ್ನಾಗಿದೆ ಜಾಗ. ಇಲ್ಲೆಲ್ಲ ಹಳೆ ಕ್ವಾರ್ಟರ್ಸ್ ಇದ್ವು ಮೊದಲು, ಎಲ್ಲ ತೆಗೆದು ಡೆಮಾಲಿಷ್ ಮಾಡಿದ್ದಾರೆ ಮತ್ತು ಈ ಥರ ಅಪಾರ್ಟ್ಮೆಂಟ್ಸ್ಗಳು ಕಟ್ಟಲಿಕ್ಕೆ ಅಂತ. ಹಾಗೆ ನೋಡಿ ಇಲ್ಲೂ ಕಬೋರ್ಡ್ ಕೊಟ್ಟಿದ್ದಾರೆ ಈ ಕಡೆ ರೂಮಲ್ಲಿ. ಎರಡು ರೂಮಲ್ಲೂ ವಿತ್ ಕಬೋರ್ಡ್ಸ್ ಇದ್ದಾವೆ. ಮತ್ತು ಇಲ್ಲೂ ಸಜ್ಜ ಇಟ್ಟಿದ್ದಾರೆ. ನಾವು ಯೂಸ್ ಮಾಡದೇ ಇರೋ ಸಾಮಾನುಗಳೆಲ್ಲ ಮೇಲೆ ಹಾಕಿದ್ವಿ, ಅವು ಎತ್ತಕ್ಕಾಗಲ್ಲ, ಹಂಗಾಗಿ ನಾನು ನೀಟಾಗಿ ಜೋಡಿಸಿಲ್ಲ ಅಷ್ಟೇ. ಇಲ್ಲಿ ಚೀಲಗಳು ನನಗೆ ಬೇಕಾಗಂತ ಇಟ್ಕೊಂಡಿದ್ದೀನಿ ಬೀರ್ ಸಂದಿಗೆ. ಮತ್ತು ಇಲ್ಲಿ ಗಾಡ್ರೇಜ್ ಬೀರ್ ಇಟ್ಕೊಂಡಿದ್ದೀನಿ ಒಂದು. ಇದು ನಮ್ಮ ಅಮ್ಮವ್ರು ಕೊಡಿಸಿದ್ದು ಮದುವೆ ಆದಾಗ.
ಹೇಗಿದೆ ಇದು ರೂಮು. ಮತ್ತು ಹೀಗೆ ಬಂದರೆ ಇಲ್ಲೊಂದು ರೂಮಿನ ಡೋರ್ ಪಕ್ಕದಾಗ ಒಂದು ಫ್ಲವರ್ ಪಾಟ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ನೋಡಿ. ಮತ್ತು ಇಲ್ಲಿಂದ ಬಂದರೆ ಹೀಗೆ ನಾವು ಯಾವ ಕಡೆಯಿಂದ ಬಂದ್ರೂ ಹಾಲಿಗೆ ಬರ್ತೀವಿ, ಆ ಥರ ಇದೆ ನೋಡಿ. ಅದೇ ಕಿಚನ್ನು, ಅದೇ ಮೇನ್ ಡೋರು. ಮತ್ತು ಆ ಕಡೆ ರೈಟಿಗೆ ಹೋದರೆ ಮಾಸ್ಟರ್ ಬೆಡ್ರೂಮು, ಅಟ್ಯಾಚ್ ಬಾತ್ರೂಮು, ಮತ್ತು ಅಲ್ಲೇ ಕಡೆ ಪಕ್ಕದಲ್ಲಿ ಟಾಯ್ಲೆಟು, ಇದೊಂದು ಇನ್ನೊಂದು ಸೆಕೆಂಡ್ ಬೆಡ್ರೂಮು. ಮತ್ತು ಹಾಗೆ ಈ ರೂಮಿಂದ ಹೀಗೆ ಬಂದರೆ ಇದು ಬಂದು ಬಾಲ್ಕನಿ ಡೋರ್. ಬನ್ನಿ, ಬಾಲ್ಕನಿಗೆ ಹೋಗಿ ತೋರಿಸ್ತೀನಿ ಬಾಲ್ಕನಿ ಹೇಗಿದೆ ಅಂತ ನೋಡೋಣ. ನೋಡಿ, ಇದು ನಮ್ಮ ಬಾಲ್ಕನಿ. ಬಾಲ್ಕನಿಲೊಂದು ಚೇರ್ ಹಾಕಿದ್ದೀನಿ ಕುತ್ಕೊಳ್ಳೋಕ್ಕೆ ಅಂತೇಳಿ. ಸಂಜೆ ಟೈಮು ಟೀ ಕಾಫಿ ಕುತ್ಕೊಂಡು ಬಾಲ್ಕನಿ ಕುತ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ನೋಡಿ. ಬಾಲ್ಕನಿ ಬಂದ ತಕ್ಷಣ ಅರಳಿ ಮರದ ವ್ಯೂ ನಾನು ಶಾರ್ಟ್ಸಲ್ಲೆಲ್ಲ ಹಾಕಿದ್ದೀನಿ, ನೀವು ನೋಡಿರ್ತೀರಾ. ನೋಡಿ, ಇದೇ ಅರಳಿ ಮರದ್ದು ನಮ್ಮ ಬಾಲ್ಕನಿ. ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ ಕೆಳಗಡೆ. ಇದು ಸುಮಾರು ವರ್ಷಗಳ ಮರ ಇದು. ನೋಡಿ ಹೆಂಗಿದೆ ಅಂತ. ಗಾಳಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಬಂದರೆ ಇಲ್ಲಿ ಹೂವಿನ ಗಿಡಗಳು ಹಾಕ್ಕೊಂಡಿದ್ದೀನಿ ನೋಡಿ. ನಮ್ಮ ಬಾಲ್ಕನಿ ಗಿಡಗಳು. ಇಲ್ಲಿ ಬಟ್ಟೆ ಒಣಕಕ್ಕೆ ಅಂತೆಲ್ಲ ನೋಡಿ ಎಷ್ಟು ದೊಡ್ಡ ಕಿಟಕಿಗಳಿದಾವೆ ಅಂತ ನೋಡಿ. ಇಲ್ಲಿ ಗಿಡಗಳು, ಅಲೋವೆರಾ, ದಾಸವಾಳ ಗಿಡ, ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಗುಲಾಬಿ ಗಿಡ, ದಾಸವಾಳ ಗಿಡ, ಆಮೇಲೆ ದೊಡ್ಡ ಪತ್ರೆ ಎಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಹೂವನೂ ಬಿಟ್ಟಿದೆ ನೋಡಿ, ದಾಸವಾಳ ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಕರ್ಬೇವಿನ ಸೊಪ್ಪಿನ ಗಿಡ ಮತ್ತು ಇಲ್ಲೇ ಕಸದ ಬಕೆಟ್ ಇಟ್ಕೊಂಡಿದ್ದೀನಿ. ಹೇಗಿದೆ ನಮ್ಮ ಬಾಲ್ಕನಿ ಟೂರು ನೋಡಿ. ಇಲ್ಲೇ ಆಫೀಸ್ ಇದೆ, ಅಲ್ಲಿ ಗುಡ್ಡ ಕಾಣಿಸ್ತಾ ಇದೆ ನೋಡಿ, ಕೋಟೆ. ನಮ್ಮ ಮನೆಯಿಂದ ಕೋಟೆ ಕಾಣಿಸುತ್ತೆ ನೋಡಿ ಅಲ್ಲಿ ಮೇಲೆ, ಅದೇ ಕೋಟೆ, ಚಿತ್ರದುರ್ಗದ ಕೋಟೆ ಕಾಣಿಸುತ್ತೆ. ಈಗ ಮನೆ ಬಂದು ಹೊರಗಿಂದ ನೋಡಿ ಹೀಗಿದೆ ನಮ್ಮ ಅಪಾರ್ಟ್ಮೆಂಟ್ಸ್ ನೋಡಿ. ಇಲ್ಲೆಲ್ಲ ಬೈಕೆಲ್ಲ ನಿಲ್ಲಿಸ್ಕೊಂತೀವಿ. ಕೆಳಗಡೆ ಇರೋರೆಲ್ಲ ಮನೆಗಳು ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ನಮಗೆ ಮೇಲಿರೋರಿಗೆ ಬಾಲ್ಕನಿ ಅಷ್ಟೇನೆ ಗಿಡ ಹಾಕೊಳಕ್ಕೆ. ನೋಡಿ, ಇಲ್ಲೇ ಆಫೀಸು ಇದೆ, ಮನೆ ಎದುರುಗಡೆನೆ ಆಫೀಸು. ಹೇಗಿದೆ ಇದು ಬಂದು ನಮ್ಮ ಬಾಲ್ಕನಿ. ಹೇಗನ್ನಿಸ್ತು ನಿಮಗೆ ನಮ್ಮ ಮನೆ ಹೋಮ್ ಟೂರ್ ನೋಡಿ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬನ್ನಿ ತೋರಿಸ್ತೀನಿ ಇನ್ನು. ನಮ್ಮ ಬಾಲ್ಕನಿ ಬಂದು ನೋಡಿ ಆಯಿತು. ಇವಾಗ ನಮ್ಮ ಮನೆ ಮೇಲೆ ಯಾವ್ಯಾವ ರೀತಿ ಇದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ನೋಡಿ, ಹಾಗೆ ಇಲ್ಲಿ ಬಂದರೆ ಮೇಲ್ಗಡೆ ನಾವು ಚಪ್ಪಲಿ ಸ್ಟ್ಯಾಂಡು ಇಲ್ಲೇ ಇಟ್ಕೊಂಡಿದ್ದೀವಿ, ಇಲ್ಲೇ ಇಟ್ಕೊಂಡಿದ್ದೀವಿ. ನನ್ನ ಮಗನ ಸೈಕಲ್ಲು ಇಲ್ಲೇ ಇದೆ. ಹಾಗೆ ಮೇಲೆ ಹೋಗೋಣ ಬನ್ನಿ. ಮೇಲೆ ಎಲ್ಲ ಸೋಲಾರು ಅವೆಲ್ಲ ಕೊಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಇಲ್ಲಿ ಬಂದರೆ ಮೇಲ್ಗಡೆ ಮೂರು ಮನೆಯಿಂದ ಒಂದೊಂದು ಸಿಂಟೆಕ್ಸ್ ಮಾಡಿದ್ದಾರೆ. ಅದೊಂದು ಸಿಂಟೆಕ್ಸು, ಅದೊಂದು ಸಿಂಟೆಕ್ಸು, ಮತ್ತು ಆ ಕಡೆ ಎರಡು ಸಿಂಟೆಕ್ಸ್ ಇದ್ದಾವೆ ನೋಡಿ. ಇಲ್ಲೆಲ್ಲ ಸೋಲಾರ್ ಹಾಕಿದ್ದಾರೆ. ಜಾಸ್ತಿ ಬಟ್ಟೆ ಇದ್ದಾಗ ಇಲ್ಲಿ ಬಂದು ಬಟ್ಟೆನೂ ಒಣಾಕ್ತೀವಿ. ಸೋಲಾರೆಲ್ಲ ಮೇಂಟೆನೆನ್ಸ್ ನೀಟಾಗಿ ಮಾಡದೇ ಇರೋತ್ತಿಗೆ ಎಲ್ಲ ಹಾಳಾಗಿ ಹೋಗಿದ್ದಾವೆ. ಹಾಗಾಗಿ ಎಲ್ಲರೂ ಓನಾಗಿ ಗೀಸರೆಲ್ಲ ಹಾಕ್ಸ್ಕೊಂಡಿದ್ದಾರೆ ಎಲ್ಲರ ಮನೆಗೂ. ನೋಡಿ, ನೀರು ಮಾತ್ರ ಚೆನ್ನಾಗಿದೆ, ಫೆಸಿಲಿಟಿ ಎಲ್ಲ. ನೋಡಿ, ಮೇಲಿಂದ ವ್ಯೂ ಹಿಂಗಿದೆ. ನಮ್ಮ ದುರ್ಗನೇ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಬನ್ನಿ, ಆ ಕಡೆ ತೋರಿಸ್ತೀನಿ. ನೋಡಿ, ಹೀಗಿದೆ ಮೇಲಿಂದ ವ್ಯೂ, ಈ ಥರ ಇದೆ ನೋಡಿ. ನಮ್ದು AC box ಇಲ್ಲೇ ಇದೆ, ಇಲ್ಲೇ ಫಿಟ್ಟಿಂಗ್ ಮಾಡಿದ್ದಾರೆ. ಇವೆಲ್ಲ ನಲ್ಲಿ ಪಾಯಿಂಟು. ಇದು ನಮ್ಮ ಮನೆ ಸಿಂಟೆಕ್ಸ್. ಇದು ನಮ್ಮ ಮನೆ ಪಕ್ಕದ ಮನೆ ಇದೆಯಲ್ಲ, ಅಲ್ಲಿ ಸಿಂಟೆಕ್ಸ್. ಇವೆಲ್ಲ ಸೋಲರು. ನೋಡಿ, ಹೀಗಿದೆ. ಇದು ನಮ್ಮ ಮನೆ ಮೇಲೆ ಜಾಗ ಎಲ್ಲ ಚೆನ್ನಾಗಿದೆ. ಮೇಲಿರೋದ್ರಿಂದ ಏನಾದರೂ ಫಂಕ್ಷನ್ ಮಾಡಿದರೆ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಕೋಟೆ ಇವಾಗ ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಮೇಲಿಂದ ಹೇಗಿದೆ ವ್ಯೂ ಅಂತ. ಇದು ನಮ್ಮದು ಟಾಟಾ ಸ್ಕೈಂದು ಇಲ್ಲೇ ಹಾಕ್ಸ್ಕೊಂಡಿದ್ದೀವಿ. ಮೇಲೆ ಇರೋದ್ರಿಂದ ನಮ್ಮ ಮನೆ ನೋಡಿ ಎಷ್ಟು ಮೇಲಿದ್ದೀನಿ. ಥರ್ಡ್ ಫ್ಲೋರಲ್ಲಿ ಇರೋದು ನಾವು. ನೋಡಿ, ಹೀಗಿದೆ ನಮ್ಮ ಮನೆ ಹೋಮ್ ಟೂರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಮ್ಮ ಮನೆ ಹೋಮ್ ಟೂರ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಓಕೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.